ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನಿವತ್ತು ಹೇಳೋಕೊರಟಿರೋದು ವಿಶ್ವದ ಎತ್ತರದ ಮಹಾವಿಷ್ಣುವಿನ ದಶಾವತಾರವಿರುವ ವಿಗ್ರಹದ ಬಗ್ಗೆ. 108 ಅಡಿ ವಿರಾಟ ವಿಷ್ಣುವಿನ ವಿಗ್ರಹ ಇದು. ಇದು ಎಲ್ಲಿರೋದು ಅಂದರೆ ಸುಮಾರು 100 ವರ್ಷಗಳ ಇತಿಹಾಸ ಇರುವ ಬೆಂಗಳೂರಿನ ಕೋರ್ಮಂಗ್ಲದ ಈಜಿಪುರದ ಶ್ರೀ ಕೋದಂಡಸ್ವಾಮಿ ದೇವಸ್ಥಾನದಲ್ಲಿ ಈ ವಿಗ್ರಹ ಸ್ಥಾಪಿತಗೊಂಡಿದೆ. 108 ಅಡಿ ಎತ್ತರದ ಮಹಾವಿಷ್ಣುವಿನ ವಿಶ್ವರೂಪ ಪ್ರತಿಮೆ ಇದು. ಇದೊಂದು ಏಕಶಿಲಾ ಶಿಲ್ಪ. ಭಗವಾನ್ ವಿಷ್ಣುವಿನ ಬ್ರಹ್ಮಾಂಡ ರೂಪವಾದ ವಿಶ್ವರೂಪ ಆಕಾರದಲ್ಲಿದೆ ಹಾಗೂ ವಿಶ್ವದ ಎತ್ತರದ ವಿಷ್ಣು ಪ್ರತಿಮೆ ಎಂಬ ಹೆಗ್ಗಳಿಕೆನ ಇದು ಪಡೆದುಕೊಂಡಿದೆ. ಇನ್ನು ಈ ವಿಗ್ರಹದ ವಿಶೇಷತೆ ಬಗ್ಗೆ ಮಾತಾಡೋದಾದರೆ, ಈ ಒಂದು ಏಕಶಿಲೆಯಲ್ಲಿ ಇಡೀ ವಿಶ್ವವೇ ತುಂಬಿದೆ ಅಂತ ಹೇಳ್ಬೋದು. 108 ಅಡಿ ಇರುವ ಈ ವಿಶ್ವ ವಿಗ್ರಹ 11 ತಲೆ, 16 ಕೈಗಳು, 40 ಪರಿವಾರ ದೇವತೆಗಳು, ಭೂಮಿ, ಸಪ್ತ ಸಮುದ್ರ, ಸಪ್ತ ಲೋಕ, ಸೂರ್ಯ, ಚಂದ್ರ, ನದಿ, ಪರ್ವತ ಹಾಗೂ 108 ದೇವತೆಗಳನ್ನು ಈ ವಿಗ್ರಹ ಹೊಂದಿದೆ. ಇನ್ನು ಸುಮಾರು ವಿಶೇಷತೆಗಳಿದೆ. 2010ರಲ್ಲಿ ಈ ವಿಗ್ರಹ ಮಾಡೋಕೆ ಶುರು ಮಾಡಿದ್ರು. ಇವತ್ತು 2025. ಸುಮಾರು 15 ವರ್ಷಗಳ ಕಾಲದ ಪರಿಶ್ರಮದೊಂದಿಗೆ ಈ ವಿಗ್ರಹ ಲೋಕಾರ್ಪಣೆಗೊಂಡಿದೆ. ಡಾಕ್ಟರ್ ಬಿ ಸದಾನಂದ್ ಎಂಬವರು ಈ ದೇವಸ್ಥಾನದ ಉಸ್ತುವಾರಿಗಳಾಗಿದ್ದರು. ಅವರಿಗೆ ದಶಾವತಾರದ ವಿಷ್ಣುವಿನ ರೂಪವನ್ನು ಮಾಡಲೇಬೇಕು ಅಂತ ಆಸೆ ಇತ್ತು. ಅದಕ್ಕಾಗಿ 2010ರಲ್ಲಿ ಇಡೀ ಭಾರತದಲ್ಲಿ ಈ ಶಿಲೆಗಾಗಿ, ಕಲ್ಲಿಗಾಗಿ ಹುಡುಕಿದ್ರು. ನಂತರ ತಮಿಳುನಾಡಿನ ಕೊರಕೊಟ್ಟ ಎಂಬ ಜಾಗದಲ್ಲಿ ಈ ಒಂದು ದೊಡ್ಡ ಕಲ್ಲಿರುವ ಬಗ್ಗೆ ಗೊತ್ತಾಗುತ್ತೆ, ಶಿಲೆ ಇರುವ ಬಗ್ಗೆ ಗೊತ್ತಾಗುತ್ತೆ. 2014ರಲ್ಲಿ ತಮಿಳುನಾಡಿನ ಸರ್ಕಾರದಿಂದ ಪರ್ಮಿಷನ್ ತಗೊತಾರೆ. 2014ರಲ್ಲೇ ಈ ಶಿಲೆಯನ್ನು ಕೆತ್ತುವ ಕೆಲಸ ತಮಿಳುನಾಡಿನಲ್ಲೇ ಶುರುವಾಗುತ್ತೆ. 2018ರಲ್ಲಿ ಒಂದು ಮಟ್ಟಕ್ಕೆ ಶಿಲೆ ಕೆತ್ತನೆ ಆಗಿರುತ್ತೆ, ಮುಖದ ಭಾಗ ಆಗಿರುತ್ತೆ. 2019ರಲ್ಲಿ ಇದನ್ನು ಬೆಂಗಳೂರಿಗೆ ತರಲಾಗತ್ತೆ. ಈ ಕಲ್ಲನ್ನು ಬೆಂಗಳೂರಿಗೆ ತರಬೇಕಾದ್ರೆ 240 ವೀಲ್ ಇರುವಂಥ ಟ್ರಕ್ನ ಯೂಸ್ ಮಾಡಿರ್ತಾರೆ. 360 ಕಿಲೋಮೀಟರ್ಸ್ನ 6 ತಿಂಗಳುಗಳ ಕಾಲ ಸಮಯ ತಗೊತಾರೆ ಈ ಕಲ್ಲನ್ನ ಬೆಂಗಳೂರಿಗೆ ತರೋದಕ್ಕೆ. 2019ರಿಂದ 2025ರವರೆಗೆ ಈ ಮೂರ್ತಿಯ ಎಲ್ಲ ಕೆತ್ತನೆಗಳು ಬೆಂಗಳೂರಿನಲ್ಲೇ ನಡೆದು ಜೂನ್ 2, 2025ರಂದು ಲೋಕಾರ್ಪಣೆಗೊಂಡಿತು. ದೇವಸ್ಥಾನದ ಸುತ್ತಮುತ್ತ ಸುಮಾರು ಮೂರ್ತಿಗಳಿದೆ. ಮೂಲ ರಾಮನ ಮೂರ್ತಿ ಕೂಡ ಇದೆ, ಅದನ್ನು ಕೂಡ ನೀವು ನೋಡ್ಬೋದು. ನಾವು ಇನಾಗ್ರೇಟ್ ಆಗಿ 5 ಡೇಸ್ಗೆ ಹೋಗಿದ್ವಿ, ತುಂಬ ಜನ ಇದ್ದರು. ಮೂಲ ರಾಮನ ಮೂರ್ತಿಯ ದರ್ಶನಕ್ಕೆ VIP ದರ್ಶನ ಆದರೆ 100 ರುಪೀಸ್ ಚಾರ್ಜ್ ಮಾಡ್ತಾರೆ. ಹಾಗೂ ವಿಷ್ಣುವಿನ ಪಾದದ ಹತ್ರ ಹೋಗಬೇಕಾದ್ರೂ ಕೂಡ ನೀವು 100 ರುಪೀಸ್ ಟಿಕೆಟ್ ತೊಗೋಬೇಕಾಗತ್ತೆ, ಇಲ್ಲಾಂದರೆ ನೀವು ಮೇಲೆ ಹೋಗೋದಕ್ಕೆ ಆಗಲ್ಲ.
ನೀವು ಮೇಲೆ ಹೋದ್ರೂ ಅಲ್ಲಿ ಫೋಟೋಸ್ ಅಲೋಡ್ ಇಲ್ಲ, ವೀಡಿಯೋಸ್ ಅಲೋಡ್ ಇಲ್ಲ. Because ಸುಮಾರು ಜನ ಬಂದಲ್ಲಿ ನಿಂತ್ಕೊಂಡು ಫೋಟೋಸ್ ವೀಡಿಯೋಸ್ ತಗೊಳ್ಳೋದ್ರಿಂದ ತುಂಬ ರಶ್ ಆಗುತ್ತೆ ಅಂದ್ಬಿಟ್ಟು ಇವಾಗ ಫೋಟೋ ವೀಡಿಯೋಸ್ ತಗೊಳ್ಳೋದನ್ನು ಬ್ಯಾನ್ ಮಾಡಿದ್ದಾರೆ ಅಲ್ಲಿ. ಇನ್ನು ಈ ದೇವಸ್ಥಾನ ಇರೋದು ಬೆಂಗಳೂರಿನ ಕೋರಮಂಗಲದ ಈಜಿಪುರದಲ್ಲಿ ಅಂತ ನಾನು ನಿಮ್ಗೆ ಹೇಳಿದೆ. ನೀವೇನಾದರೂ ಬಸ್ಸಲ್ಲಿ ಹೋಗೋದಾದರೆ ದೇವಸ್ಥಾನದ ಸುತ್ತಮುತ್ತ ಯಾವುದೇ ಸ್ಟಾಪ್ಸ್ ಇಲ್ಲ. ದೇವಸ್ಥಾನದಿಂದ 1 ಕಿಲೋಮೀಟರ್ ದೂರದಲ್ಲಿ ಕೋರಮಂಗಲ ಡಿಪೋ ಅಂತ ಒಂದು ಸ್ಟಾಪ್ ಇದೆ. ಸೊ ನೀವು ಅಲ್ಲಿ ಇಳ್ಕೊಂಡು ಅಲ್ಲಿಂದ 1 ಕಿಲೋಮೀಟರ್ ಆಟೋದಲ್ಲಿ ಅಥವಾ ನಡ್ಕೊಂಡು ಹೋಗಬೇಕಾಗತ್ತೆ. ಇನ್ನು ಬನಶಂಕರಿ ಸೈಡಿಂದ ಯಾರಾದರೂ ಹೋಗೋರಾದರೆ ನಿಮಗೆ 201 ಅಂತ ಒಂದು ಬಸ್ ಇದೆ. ಅದು ಡೈರೆಕ್ಟ್ ನಿಮಗೆ ಕೋರಮಂಗಲ ಡಿಪೋವರೆಗೂ ಅವೈಲಬಿಲಿಟಿ ಇದೆ. ಸೊ ಅಲ್ಲಿಂದ ನೀವು ಆಟೋ ಏನಾದರೂ ಮಾಡ್ಕೊಂಡು ಹೋಗಬೇಕಾಗತ್ತೆ. ನೋಡಿದ್ರಲ್ಲ, ಇದಾಗಿತ್ತು 108 ಅಡಿ ಎತ್ತರದ ವಿಶ್ವರೂಪ ಆಕಾರದಲ್ಲಿರುವ ವಿಷ್ಣುವಿನ ವಿಗ್ರಹ ಬಗ್ಗೆ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thanks for watching.